ಮಾದಿಗ ದಂಡೋರ ಮಾದಿಗ ಒಳ ಮೀಸಲಾತಿ ಹೋರಾಟ ಸಮಿತಿ ಕಲಬುರಗಿ ಜಿಲ್ಲಾ ಮಾಪಣ್ಣ ಹದನೂರು ಬಣದ ವತಿಯಿಂದ ಹುಟ್ಟು ಹೋರಾಟಗಾರ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿಯೇ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಳ ಮೀಸಲಾತಿ ಹೋರಾಟಕ್ಕೆ ಕಿಚ್ಚು ಹಚ್ಚಿದ ನಾಯಕ ಮಾದಿಗ ದಂಡೋರ ಸಮಿತಿಯ ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರಾದ ಮಾಪಣ್ಣ ಹದನೂರವರ ಪ್ರಥಮ ಪುಣ್ಯಸ್ಮರಣೆ ನಿಮಿತ್ತ ಅನ್ನ ಸಂತರ್ಪಣೆ ಕಾರ್ಯಕ್ರಮವು ಜಗತ್ ವೃತ್ತದಲ್ಲಿ ಅವರ ಪುತ್ರರಾದ ಪ್ರಭಾಕರ್ ಹದನೂರ್ ಅವರ ನೇತೃತ್ವದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಅಂಬಾರೈ ಅಷ್ಟಗಿ, ಶರಣಗೌಡ ಪಾಟೀಲ್, ರಾಜು ಕಟ್ಟಿಮನಿ, ಮಲ್ಲಿಕಾರ್ಜುನ್ ಜನ್ಕೇರಿ ಸೇರಿದಂತೆ ಹಲವಾರು ಸಮಾಜದ ಮುಖಂಡರು ಭಾಗವಹಿಸಿದರು.
ಜೈ ಮಾದಿಗ, ಜೈ ಮಾದಿಗ, ಮಾದಿಗ ದಂಡೋರ ಹೋರಾಟ ಸಮಿತಿಗೆ, ಮಾದಿಗ ದಂಡೋರ ಹೋರಾಟ ಸಮಿತಿಗೆ ಜೈ ಮಾದಿಗ ಹೋರಾಟಕ್ಕೆ ಜೈ ಮಾದಿಗ, ಜೈ ಮಾದಿಗ. ಮಾಪಣ್ಣ ಹದನೂರ್ ಅಮರ್ ಹೈ, ಮಾಪಣ್ಣ ಹದನೂರ್ ಅಮರ್ ಹೈ. ಮಾಪಣ್ಣ ಹದನೂರವರ ಹೋರಾಟಕ್ಕೆ, ಮಾಪಣ್ಣ ಹದನೂರವರ ಹೋರಾಟ ಹೋರಾಟಕ್ಕೆ, ಮಾಪಣ್ಣ ಹದನೂರವರ ಸಿದ್ಧಾಂತಕ್ಕೆ, ಮಾಪಣ್ಣ ಹದನೂರವರ ಸಿದ್ಧಾಂತಕ್ಕೆ. ಮಾಪಣ್ಣ ಹದನೂರ್ ಅಮರ್ ಹೈ, ಅಮರ್ ಹೈ. ಮಾಪಣ್ಣ ಹದನೂರ್ ಅಮರ್ ಹೈ. ಮಾಪಣ್ಣ ಹದನೂರವರ ಸಿದ್ಧಾಂತಕ್ಕೆ, ಮಾದಿಗ ದಂಡೋರ ಸಮಿತಿಗೆ ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ. ಮಾಪಣ್ಣ ಹದನೂರ ಸಿದ್ಧಾಂತಕ್ಕೆ.
ಇವತ್ತು ನಮ್ಮೆಲ್ಲರ ನಾಯಕರು, ಹಿರಿಯರಾಗಿರ್ತಕ್ಕಂಥ ಹುಟ್ಟು ಹೋರಾಟಗಾರರು, ಶೋಷಿತ ವರ್ಗಗಳ ಬಗ್ಗೆ ಅಪಾರ ಕಾಳಜಿ ಉಳ್ಳಂತ ನಮ್ಮ ಸೋದರ ಮಾಪಣ್ಣ ಹದನೂರವರು ನಮ್ಮ ನಗಲಿ ಇವತ್ತಿಗೆ ಒಂದು ವರ್ಷ ಆಯ್ತು. ಅವರ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರಿಗೆ ಶತಶತ ನಮನಗಳನ್ನು ಸಲ್ಲಿಸಿ ಇವತ್ತು ರಾಜ್ಯ ಮಾದಿಗ ದಂಡೋರ ಸಮಿತಿ ವತಿಯಿಂದ ಮತ್ತು ಅವರ ಕುಟುಂಬದ ಅವರ ಸುಪುತ್ರರಾಗಿರ್ತಕ್ಕಂಥ ಪ್ರಭಾಕರ್ ಹದ್ನೂರ್ ಮತ್ತು ಕಿರಣ್ ಹದ್ನೂರ್, ನಮ್ಮ ಸೋದರರಾಗಿರ್ತಕ್ಕಂಥ ಸಿದ್ದು ಹೊಸ್ಮನಿ, ಚಂದ್ರಕಾಂತ್ ಮತ್ತು ಎಲ್ಲ ಸ್ನೇಹಿತರು ಸೇರ್ಕೊಂಡು ಇವತ್ತ ಪರಂ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಯ ಎದುರುಗಡೆ ಮಾಪಣ್ಣನವರ ಒಂದು ಪುಣ್ಯ ತಿಥಿಯನ್ನ ಆಚರಣೆ ಮಾಡೋದ್ರ ಮೂಲಕ ಅವರನ್ನ ಸ್ಮರಿಸೋದ್ರ ಜೊತೆಗೇನೆ ಅವರು ಹಾಕಿಕೊಟ್ಟಿರ್ತಕ್ಕಂಥ ಹೋರಾಟದ ಹಾದಿಯಲ್ಲಿ ಅವರ ಸುಪುತ್ರರು ಮತ್ತು ಸಮಾಜ ಇವತ್ತು ನಡೀತಾ ಇದೆ. ಇವತ್ತೇನು ಮಾಪಣ್ಣವರು ಪರಂ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತು ಜಗಜೀವನ್ ರಾಮ್ ಜಿ ಅವರ ಅಪಾರ ಕಾಳಜಿ ಉಳ್ಳಂತ ಮತ್ತು ಅವರ ಚಿಂತನೆಯಲ್ಲಿ ನಡೀತಕ್ಕಂಥ ಒಬ್ಬ ನಾಯಕರಾಗಿದ್ದರು. ಮಾಪಣ್ಣ ಹದನೂರವರು ಸುಮಾರು ವರ್ಷಗಳಿಂದ ಈ ಶೋಷಿತ ವರ್ಗಗಳ ಮೇಲಾಗ್ತಕ್ಕಂಥ ಅನ್ಯಾಯ, ದೌರ್ಜನ್ಯ, ಅತ್ಯಾಚಾರಗಳ ವಿರುದ್ಧ ಮತ್ತು ಅವರಿಗೆ ನ್ಯಾಯ ಕೊಡಿಸ್ಲಿಕ್ಕಾಗಿ ಅನೇಕ ಹೋರಾಟಗಳಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ನಾವೆಲ್ಲ ಅವ್ರ ಜೊತೆಗೆ ನೋಡಿದೀವಿ. ಜೊತೆಗೇನೆ ಇಡೀ ರಾಜ್ಯದಲ್ಲಿ ಏನು ಒಳ ಮೀಸಲಾತಿ ಹೋರಾಟ ಇತ್ತು, ಆ ಒಳ ಮೀಸಲಾತಿ ಹೋರಾಟದ ಏನು ಆಂಧ್ರ ಪ್ರದೇಶದಲ್ಲಿ ಮಂದಕೃಷ್ಣ ಮಾದಿಗವರು ಪ್ರಾರಂಭ ಮಾಡಿದ್ರು, ಅದನ್ನ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲು ಯಾರಾದರೂ ಪ್ರಾರಂಭಿಸಿದ್ರು ಅಂದ್ರೆ ಅದು ಮಾಪಣ್ಣ ಹದನೂರು. ಮಾಪಣ್ಣ ಏನ್ ಮಾಡ್ಲತ್ತೀನಿ, ಏನ್ ಆತದ ಹೋತದ ಅನ್ನಂಗ ಎಲ್ರು ಮಾತಾಡ್ತಿದ್ರು. ಆದ್ರ ಅವತ್ ಇವತ್ತು ಅದು ಮಾಪಣ್ಣ ಹದನೂರವರ ಹೋರಾಟದ ಫಲ ಇವತ್ತು ನಮಗ ಫಲಿಸ್ತಾ ಇದೆ, ನಮಗ್ ಸಿಗ್ತಾ ಇದೆ. ಯಾವ್ಯಾವ್ದೋ ಕಾರಣಕ್ಕ ಅದು ಇನ್ನೂ ಆ ಫೈನಲ್ ಮಾಡ್ತಾ ಇಲ್ಲ ರಾಜ್ಯ ಸರ್ಕಾರ. ಕೂಡ್ಲೆ ಮುಖ್ಯಮಂತ್ರಿಗಳು ಮತ್ತು ಎಲ್ಲ ದಲಿತ ಸಚಿವರು, ಇನ್ನಿತರ ಸರ್ಕಾರದ ಮಂತ್ರಿಗಳು ಈ ಒಳ ಮೀಸಲಾತಿ ಪರವಾಗಿ ಗಟ್ಟಿ ಧ್ವನಿಯನ್ನ ಎತ್ತೋದ್ರ ಮೂಲಕ ಅದನ್ನ ಅಂತಿಮವಾಗಿ ಅದಕ್ಕೆ ರೂಪುರೇಷೆ ಕೊಟ್ಟು ದಲಿತರಿಗೆ ಅನುಕೂಲ ಮಾಡಿಕೊಡ್ತಕ್ಕಂತ ಕೆಲಸ ಮಾಡಿದ್ದೆ ಆದ್ರ ಅದು ನಮ್ಮ ಮಾಪಣ್ಣ ಹದನೂರವರಿಗೆ ನಿಜವಾದ ಶ್ರದ್ಧಾಂಜಲಿ ಸಲ್ಲಿಸಿದಂಗ ಆಗ್ತದ ಅಂತಕ್ಕಂಥ ಮಾತನ್ನ ಹೇಳಿ, ಇವತ್ತು ಮಾಪಣ್ಣ ಅಣ್ಣವರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಅವರ ಹೋರಾಟದ ಹಾದಿ ನಾವು ಮತ್ತು ನಮ್ಮ ಪ್ರಭಾಕರ್ ಮತ್ತು ಕಿರಣು, ನಮ್ಮ ಸಿದ್ದು ಅಣ್ಣ, ಚಂದ್ರಕಾಂತ್, ನಾವೆಲ್ಲ ಸಮಾಜ ಬಂಧುಗಳು. ಇನ್ನೊಂದು ಮಾಪಣ್ಣ ಮಾದಿಗ ದಂಡೋರ ಹೋರಾಟ ಸಮಿತಿ ಅಂತ ಇದ್ ಹೆಸರು ಇದ್ರು ಕೂಡ ಎಲ್ಲ ದಲಿತ ವರ್ಗಗಳನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಕ್ಕಂತ ಒಂದು ಎದೆಗಾರಿಕೆ, ದೊಡ್ಡ ವಿಶಾಲ ಹೃದಯ ಮಾಪಣ್ಣ ಅಣ್ಣಂದಿತ್ತು ಅಂತಕ್ಕಂತ ಮಾತನ್ನು ಹೇಳಿ, ಅವರಿಗೆ ಬುದ್ಧ, ಬಸವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಜಗಜೀವನ್ ರಾಮ್ ಅವರು ಹಾಗೂ ಎಲ್ಲ ಸಂತರು, ಶರಣರು ಅವರ ಆತ್ಮಕ್ಕೆ ಮತ್ತೊಮ್ಮೆ ಶಾಂತಿ ಕರುಣಿಸಲಿ, ಅವರ ದಾರಿಯಲ್ಲಿ ನಾವೆಲ್ಲರೂ ನಡೆಯೋಣ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಮಾಪಣ್ಣನವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಇವತ್ತಿನ ದಿವಸ ಕಲಬುರಗಿ ನಗರದಲ್ಲಿ ಮಾದಿಗ ದಂಡೋರ ಹೋರಾಟ ಸಮಿತಿಯ ಸಂಸ್ಥಾಪಕರಾದ ಮಾಪಣ್ಣ ಹದ್ನೂರವರ ಪ್ರಥಮ ಪುಣ್ಯಸ್ಮರಣೆಯನ್ನು ಎಲ್ಲ ಮಾಪಣ್ಣ ಹದ್ನೂರವರ ಅಭಿಮಾನಿಗಳು ಮತ್ತು ಕುಟುಂಬ ಸದಸ್ಯರು ಮತ್ತು ಎಲ್ಲ ಕುಲಬಾಂಧವರು ಮಾಪಣ್ಣ ಹದ್ನೂರವರ ಇವತ್ತ ಪ್ರಥಮ ಪುಣ್ಯಸ್ಮರಣೆ ಅಂತಂದ್ರೆ ಇವತ್ತ ಅವರು ದೇಹ ಮಾತ್ರ ಆಗಲೇ ಅದ. ಮಾಪಣ್ಣ ಹದ್ನೂರವರ ತತ್ವ ಸಿದ್ಧಾಂತ ಸದಾ ಇವತ್ತಿನ ದಿವಸ ನಮ್ಮ ಜೊತೆಗದ. ನಾವೆಲ್ಲರೂ ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಂತ ಮಾಪಣ್ಣ ಹದ್ನೂರವರ ಹೆಸರು ಬಹಳ ಅಮರವಾಗಿ ಮಾಡ್ಕೊಂಡು ಬಂದಂತವ್ರು. ಅವರು ಸಾಮಾನ್ಯವಾದ ವ್ಯಕ್ತಿ ಅಲ್ಲ. ಕಲಬುರಗಿ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯದಂತ ಈ ಮಾದಿಗ ಸಮುದಾಯ, ಮಲಗಿದಂತ ಮಾದಿಗ ಸಮುದಾಯ ಬೆಳೆದಂತ ಎಬ್ಬಿಸಿದಂತ ವ್ಯಕ್ತಿ ಯಾರಾದ್ರೂ ಆದ್ರ ಮಾಪಣ್ಣ ಹದ್ನೂರು ಅಣ್ಣವ್ರ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ಈ ಒಳ ಮೀಸಲಾತಿ ಒಳ ಮೀಸಲಾತಿ ಹೋರಾಟವನ್ನು ಪ್ರಾರಂಭ ಮಾಡಿದಂತ ಮಹಾನ್ ವ್ಯಕ್ತಿ ಮಾಪಣ್ಣ ಹದ್ನೂರವ್ರು ಆಗ್ತಾರ. ಅವರೆಲ್ಲರ ಜೊತೆ ಕೈ ಕೈ ಜೋಡಿಸಿ.
ಅಂತ ನಮ್ಮ ಡಿ ಎಸ್ ಎಸ್ ಸಂಘಟನೆಗಳಾಗಿರ್ಬೋದು, ಬೇರೆ ಬೇರೆ ಮಾದಿಗ ಪರ ಸಂಘಟನೆಗಳಾಗಿರ್ಬೋದು, ಮಾಪಣ್ಣ ಹದ್ನೂರವರಿಗೆ ಬೆಂಬಲವಾಗಿ ನಿಂತಂತ ಎಲ್ಲ ನಮ್ಮ ಸೋದರ ಅಂಬಾರ ಅಷ್ಟಿಗೆ ಅಣ್ಣವರು, ಇನ್ನಿತರ ಬಹಳಷ್ಟು ಜನರು ಅದಾರ. ಯಾಕಂದ್ರೆ ಮಾಪಣ್ಣ ಹದ್ನೂರವರು ಯಾವುದೇ ರೀತಿ ಜಾತಿ ಭೇದ ಯಾವುದೇ ಇರ್ಲಾರ್ದೆ ಶೋಷಿತ ಜನಾಂಗಕ್ಕಾಗಿ ಅವರು ಹಗಲು ಇರುಳು ಯಾವುದೇ ರೀತಿ ಆಸ್ತಿ ಇಲ್ಲ, ಅಂತಸ್ತಿಲ್ಲ, ದುಡ್ಡು ಮಾಡಿಲ್ಲ. ಇವತ್ತಿನ ಸಮಾಜಕ್ಕಾಗಿ ಇವತ್ತು ಅವರ ಜೀವನವನ್ನು ಮುಡುಪಾಗಿಟ್ಟಂತ ವ್ಯಕ್ತಿ ಯಾರಾದ್ರೂ ಅಂದ್ರೆ ಮಾಪಣ್ಣ ಹದ್ನೂರ ಅಂತ ಈ ಸಂದರ್ಭದಾಗ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ಅವರು ಅಗಲೇರ, ಆದ್ರೆ ಅವರು ತತ್ವ ಸಿದ್ಧಾಂತ ನಮ್ಗೆ ಯಾವತ್ತೂ ನಾವು ಜೀವನದಾಗ ನಾವು ಶಾಶ್ವತ. ಇವತ್ತು ನಾವು ಮಾದಿಗ ಅಂತ ಹೇಳ್ಬೇಕಂತಂದ್ರೆ ಮಾಪಣ್ಣ ಹದ್ನೂರವರ ಕಾರಣ ಆಗ್ತಾರ. ಯಾಕಂದ್ರೆ ಕ- ಕಲಬುರಗಿ ಜಿಲ್ಲೆಯಲ್ಲಿ ನಮ್ಮ ಜಾತಿ ಹೆಸರು ಹೇಳ್ಕೊಂಡು ಓಡಾಡ್ಬೇಕಂದ್ರೆ ಬಹಳ ಕಷ್ಟ ಇತ್ತು. ಆದ್ರೆ ಇವತ್ತ ನಮಗೆಲ್ಲ ಸ್ಫೂರ್ತಿ ತುಂಬದಂತ ಮಹಾನ್ ವ್ಯಕ್ತಿ ಯಾರಾದ್ರ ಅಂದ್ರೆ ಅದು ಮಾಪಣ್ಣ ಹದ್ನೂರ ಅಂತ ಈ ಸಂದರ್ಭ ಹೇಳಕ್ ಇಷ್ಟಪಡ್ತೀನಿ.
ಇವತ್ತು ನಾವು ಇಲ್ಲಿ ನಮ್ಮ ಮಾಪಣ್ಣ ಹದ್ನೂರರ ಮೊದಲನೇ ಪುಣ್ಯಸ್ಮರಣೆ ಮಾಡೋಕ್ಕೆ ಜಗ ಸರ್ಕಾರಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಎದುರುಗಡೆ ಇಲ್ಲಿ ಅವರ ಆ, ಒಂದು ಕುಟುಂಬದ ವತಿಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಟುಕೊಂಡಿದ್ರು. ನಾವು ನಮ್ಮ ತಂದೆಯ ಪರವಾಗಿ ಇಲ್ಲಿ ಬಂದಿದ್ದೀವಿ. ನಾನು ಈ ಸಂದರ್ಭದಲ್ಲಿ ನಮ್ಮ ತಂದೆ, ನಮ್ಮ ಕುಟುಂಬ ಪರವಾಗಿ ಅವರ ಕುಟುಂಬಕ್ಕೆ ಹಾಗೂ ಅವರ ಎಲ್ಲ ಮಿತ್ರ ಬಳಗಕ್ಕೆ ಶಕ್ತಿ ಸಿಗಲಿ, ಆ ದೇವರಲ್ಲಿ ಬೇಡ್ಕೋತೀನಿ. ಅವರು ಒಂದು ಏನು ಒಳ್ಳೆ ಕಾರ್ಯ ನಮಗೆ ಎಲ್ಲ ಮಾಡಿಕೊಟ್ಟಿದ್ದಾರೆ. ಅದರಿಂದ ಅವರು ಆ ಪುಣ್ಯ ಅವರಿಗೆ ಹತ್ತೆ ಹತ್ತುತ್ತೆ, ಅವ್ರ ಮಕ್ಕಳಿಗೆ, ಅವ್ರ ಫ್ಯಾಮಿಲಿಗೆ ಹತ್ತೆ ಹತ್ತುತ್ತೆ ಅಂತ ಹೇಳಿ ನಾನು ಆ ಭಗವಂತ ಬೇಡ್ಕೋತೀನಿ. ಅವ್ರ ಫ್ಯಾಮಿಲಿಗೆ ಆದಷ್ಟು ಶಕ್ತಿ ತುಂಬಲಿ, ಎಲ್ಲ ಅವರ ಕನಸು ನನಸಾಗಲಿ ಅಂತೇಳಿ ನನ್ನ ಮಾತು. ಧನ್ಯವಾದ.
ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಮಾದಿಗರಂತ ಹೇಳಲಿಕ್ಕೆ ಅವಮಾನ ಪಡಿತಿದ್ದಂಥ ಕಾಲದಲ್ಲಿ, ಹಿಂಜರಿಕೆ ಪಡಿತಿದ್ದಂಥ ಕಾಲದಲ್ಲಿ ಏನು ನನ್ನ ತಂದೆಯವರು ಒಂದು ನಾನ್ ಪೊಲಿಟಿಕಲ್ ರೀತಿಯಾಗಿ ಒಳ ಮೀಸಲಾತಿ ಹೋರಾಟವನ್ನ ರಾಜ್ಯದಲ್ಲಿ ಒಂದು ಹುಟ್ಟು ಹಾಕಿ ಆ ವಿಷಯಾಧಾರಿತ ಒಂದು ಹೋರಾಟಕ್ಕೆ ತಮ್ಮ ಕಡೆಯ ಉಸಿರಿರುವವರೆಗೂ ಏನು ಹೋರಾಟ ಮಾಡಿ ಹೋದ ವರ್ಷ ನಮ್ಮನ್ನು ಏನು ಅಗಲಿದ್ದಾರೆ. ಇವತ್ತು ಅವರ ಪ್ರಥಮ ಪುಣ್ಯ ಸ್ಮರಣೆ. ಅವ್ರು ಹಾಕಿಕೊಟ್ಟಂತ ಹಾದಿಯಲ್ಲಿ ಮತ್ತು ನಾವು ಯಾವುದೇ ಒಂದು ನಾನ್ ಪೊಲಿಟಿಕಲ್ ಆಗಿ ಒಂದು ಯಾವುದೇ ರಾಜಕೀಯ ಪಕ್ಷದ ಇದ್ರ ಜೊತೆಗೆ ಸತ್ಯದ ಪರವಾಗಿ, ನ್ಯಾಯದ ಪರವಾಗಿ ಅವ್ರು ಹಾಕಿಕೊಟ್ಟಂತ ಮಾರ್ಗದರ್ಶನದಲ್ಲಿ ನಾವು ಸಾಯೋವರೆಗೂ ನಡಿತೀವಿ. ಈ ಹೋರಾಟಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು. ನಮ್ಮ ಹಿರಿಯರು, ಆಮೇಲೆ ನಮ್ಮ ತಂದೆಯವರು ಬಹಳ ಆತ್ಮೀಯರು ಅಂತ ಅಂಬಾರಸ್ತಿ ಅಣ್ಣವ್ರು ಬಂದಿದ್ದಾರೆ. ನಮ್ಗೆ ಬಹಳ ಖುಷಿಯಾಗಿದೆ ಇವತ್ತು. ನಮ್ಮ ತಂದೆಯವರು ಅವ್ರ ಬಗ್ಗೆ ಬಹಳ ಹೇಳ್ಕೊತಿದ್ರು, ನಮ್ಮ ಜೊತೆ ಅವ್ರ ಮಾತುಗಳೆಲ್ಲ ಹಂಚ್ಕೋತಿದ್ರು. ಅದನ್ನು ಬಹಳ ಖುಷಿಯಾಗಿದೆ. ಎಲ್ಲರೂ ನಿಮ್ಮ ಸಹ ಸಹಕಾರ ಇರಲಿ. ನಾವು ಇದೇ ರೀತಿ ನಮ್ಮ ತಂದೆಯವರು ಪ್ರತಿಪಾದಿಸಿದಂತ ಹಾದಿಯಂತೆ ನಾವು ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ.